ಇದು ಕುಕಿಂಗ್ ರೇಂಜ್ ಅಂತ ಆಲ್ಮೋಸ್ಟ್ ಫಾರಿನಲ್ಲಿ ಯೂಸ್ ಮಾಡ್ತಾರೆ. ಮೇಲ್ಗಡೆಯಿಂದ ನಿಮಗೆ ಗ್ಯಾಸ್ ಸ್ಟವ್ ಥರ, ಕೆಳಗಡೆಯಿಂದ ಓವನ್, ಎರಡು ಆಪ್ಷನ್ ಇದೆ ಇದರಲ್ಲಿ.
ಓಕೆ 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 ಒಂದರಲ್ಲೇ ಗ್ಯಾಸ್ ಸ್ಟವ್ ಮತ್ತು ಒವೆನ್ ಒಂದೇ ಒಂದು ಇದರಲ್ಲಿ.
ಹೌದು ಹೌದು, ಒಂದರಲ್ಲಿ ಬರ್ತದೆ ಎರಡು. ಇದು ಬಿಲ್ಟ್ ಇನ್ ರೆಫ್ರಿಜರೇಟರ್,
ಹಾಂ, ಸೊ ಕೆಳಗಡೆ ಏನು ಬರುತ್ತೆ
ಇದು ಡೀಪ್ ಫ್ರೀಸ್.
ಸರ್? ಇದೆಲ್ಲ ಏನೇ ಇದ್ರೂ ಕಸ್ಟಮೈಸ್ಡ್ ಅಲ್ವಾ? ಈ ಕಲರ್ಗಳಾಗಿರ್ಬೋದು ಅಥವಾ ಏನೇ ಇದ್ರೂ ಕಸ್ಟಮೈಸ್ಡ್.
ಹೌದು ಹೌದು, ಅಂದರೆ ಇಲ್ಲಿ ತನಕ ನಮ್ಮದು ಫ್ರಿಜ್ ಕೊಡ್ತೇವೆ.
ಹಾಂ,
ಇದು ಬೇಸ್ ಇಂಟೀರಿಯರಿಗೆ ನೀವು ಯಾವುದು ಲ್ಯಾಮಿನೇಟ್ಸ್ ಹಾಕ್ತೀರಾ, ಇದು ಕಲರ್ ಯಾವ್ದು ಹಾಕ್ತೀರಾ, ಅದು ನಿಮ್ಮ ಇಂಟೀರಿಯರ್ ಬೇಸ್ ಹೋಗುತ್ತೆ.
ಓಕೆ. ಸೊ ನೋಡಿ, ಇದು ಒಂದು ರೀತಿ ಕಪಾಟ ತರ ಅಂತಾನೆ ಅನ್ಸುತ್ತೆ, ಕಪಾಟೆ ಅನ್ಸುತ್ತೆ ಇದು ಅಲ್ವಾ?
ಹೌದು ಹೌದು
ಬಟ್ಟೆಗಳನ್ನ ಇಡುವಂಥದ್ದು ಇದೆಲ್ಲ ಕಪಾಟು ಅಂತ. ಆದ್ರೆ ಇದು ನಮಗೆ ಫ್ರಿಡ್ಜ್. ಇದು ಇದು 5,000 ರೇಂಜಿನ ಒಂದು ಇದು.
ಹೌದು, ಇದೊಂದು 5,000 ಹಾಗೆ ನಿಮಗೆ ಸ್ಟಾರ್ಟ್. ಹೌದು,
ಸೊ ಅದೇ ರೀತಿಯಾಗಿ ಕಾಸ್ಟ್ಲಿ ಯಾವುದು?
ಇದು ಹಿಡ್ಕೊಳ್ಬೋದು 62,000 ತನಕ ಆಗ್ತದೆ.
ಹಾಂ, ಓಕೆ, 62,000.
ಇದು ನಿಮಗೆ ಮ್ಯಾಟ್ ಫಿನಿಶ್.
ಹಾಂ, ನಮಸ್ಕಾರ, ನಾನು ಮಂಜುನಾಥ್ ಕಾಮತ್.
ಹೌದು,
ನಾನೀಗ ಉಡುಪಿಯ ಕುಂಜಿಬೆಟ್ಟಿನಲ್ಲಿದ್ದೇನೆ. ಸೊ ಇಲ್ಲಿ ಕ್ಯಾಫ್ ಎನ್ನುವಂತಹ ವೈಬ್ರೆಂಟ್ ಕಿಚನ್ ಸ್ಟುಡಿಯೋ. ಸೊ ಈಗ ನಮ್ಮ ಅಡುಗೆ ಕೋಣೆಗಳೆಲ್ಲವೂ ಕೂಡ ಬದಲಾಗಿದೆ, ಹೊಸತನಕ್ಕೆ ಮಾರ್ಪಾಡಾಗಿದೆ. ಸೊ ಹೀಗಿರುವಾಗ ಇದೊಂದು ಉಡುಪಿಯ ದೊಡ್ಡ ಸ್ಟುಡಿಯೋ ಅಥವಾ ಶೋರೂಮು. ಸೊ ನಮ್ಮ ಗ್ಯಾಸ್ ಸ್ಟವ್ಗಳಾಗಿರ್ಬೋದು, ಚಿಮಣಿಗಳಾಗಿರ್ಬೋದು, ಅಥವಾ ಒಂದು ಅಡುಗೆ ಕೋಣೆಯಲ್ಲಿ ಇರುವಂತಹ ಒಂದು ಬೇರೆ ಬೇರೆ ರೀತಿಯಾದಂತಹ ನಮಗೆ ವಸ್ತುಗಳು ಇಲ್ಲಿ ಸಿಗ್ತವೆ. ಸುಮಾರು 5,000ದಿಂದ ಹಿಡಿದು 2 ಲಕ್ಷ ರೂಪಾಯಿವರೆಗಿನ ವಸ್ತುಗಳು ಇಲ್ಲಿ ಸಿಗತ್ತೆ. ಸೊ ಬನ್ನಿ, ಸೊ ಇವರ ಜೊತೆಗೆ ಈ ಕ್ಯಾಫ್ ಅಂದ್ರೆ ಏನು, ಇಲ್ಲಿ ಯಾವ ರೀತಿಯ ಪ್ರಾಡಕ್ಟ್ಗಳು ಸಿಗ್ತವೆ, ಇದರ ಗುಣಮಟ್ಟ, ಇದರ ಬೆಲೆ ಎಲ್ಲವನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಅಲ್ಲ
ಕ್ಯಾಫ್ ಅಂದರೆ kitchen appliances and furniture fitting ಅಂತ. ಇಲ್ಲಿ ನಮ್ಮದು ಕೆಟಗರಿ ಅಂದರೆ built in hobs, chimneys and built in refrigerators, dish washers, oven, microwave ಎಲ್ಲ ಇದೆ ನಮ್ಮಲ್ಲಿ.
ಸರ್, ಒಂದು 5,000ದಿಂದ ಹಿಡಿದು 2 ಲಕ್ಷದವರೆಗಿನ ಒಂದು ಪ್ರಾಡಕ್ಟು ಇರುತ್ತಲ್ಲ.
ಹೌದು, ನಮ್ಮಲ್ಲಿ 5,000ದಿಂದ ಸ್ಟಾರ್ಟ್ ಆಗಿ ಅಪ್ ಟು 2 ಲ್ಯಾಕ್ ತನಕನೂ ನಮ್ಮಲ್ಲಿ ಪ್ರಾಡಕ್ಟ್ಸ್ ಇದೆ.
ಹಾಂ ಸರ್, ನಂಗೆ ಒಂದೊಂದೇ ತೋರಿಸ್ತೀರಾ? ಯಾಕಂದರೆ ನಾನು ಹೊಸ ಒಂದು ಇದನ್ನು ನೋಡಿದ್ದು ಒಂಚೂರು ಕಮ್ಮಿ. ಸೊ ಇವುಗಳನ್ನು ಹೇಗೆ ಬಳಸ್ತಾರೆ ಎನ್ನುವುದನ್ನು ಒಂದಷ್ಟು.
ಬೇಸಿಕ್ಕಾಗಿ ನಮ್ಮ ಹತ್ರ ಕುಕ್ ಟಾಪ್ಸ್, ಈಗ ನಮ್ಮದು ಗ್ರಾನೈಟಿಂದ ಮೇಲ್ಗಡೆ ಇಡುವಂಥದ್ದು ಕುಕ್ ಟಾಪ್ಸ್, ಇದು ನಮ್ಮದು ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ನಂತರ ನಮ್ಮಲ್ಲಿ ಹಾಬ್ಸ್ ಅಂದರೆ ನಿಮಗೆ ಗ್ರಾನೈಟಿಂದ ಕನ್ಸೀಲ್ಡು ಆಗ್ತದೆ ಮತ್ತು ಟೇಬಲ್ ಟಾಪ್ ಸಹ ಮಾಡ್ಬೋದು ನಾವು. ಬೋತ್ ಆಪ್ಷನ್ ಬರ್ತದೆ.
ಓಕೆ, ಹಾಂ, ಸೊ ಇದಕ್ಕೆ ಫಿಕ್ಸ್ಡ್ ಥರ, ಫಿಟ್ ಥರ.
ಹೌದು, ಗ್ರಾನೈಟಿಂದ.
ಓಕೆ, ಈ ರೀತಿಯಾಗಿ ಮೇಲ್ಗಡೆ ಏನು ಇದೇ ಇರೋದೇ ಇಲ್ಲ. ಇದು ನಮ್ಮ ನೆಲಕ್ಕೆ ಅಥವಾ ನಾವು ಏನು ಇದು ಮಾಡ್ತೀವಲ್ಲ ಮಾರ್ಬಲ್ಲು, ಸೊ ಅದಕ್ಕೆ ಒಂದು ಫಿಕ್ಸ್ಡ್ ಥರ ಇರುವ ಹಾಗೆ.
ಹೌದು, ಇದು ಬೇಕಾದರೆ ನಾವು ಮೇಲ್ಗಡೆ ಸಹ ಇಡ್ಬೋದು.
ಹಾಂ ಹಾಂ,
ಇದಕ್ಕೆ ಲೆಗ್ ಬರ್ತದೆ ಕೆಳಗಡೆಯಿಂದ.
ಓಕೆ
ಸೊ ಬೋತ್ ಆಪ್ಷನ್ ಆಗಿ ನಾವು ಯೂಸ್ ಮಾಡ್ಬೋದು ಇದನ್ನು.
ಓಕೆ. ಸೊ ಇದು ಒಂದು 5,000ದಿಂದ ಹಿಡಿದು ಇದಕ್ಕೀಗ ಒಂದಿಷ್ಟು 59,000ದವರೆಗೆ ಇರುತ್ತಲ್ಲ ಸರ್?
ಹೌದು ಹೌದು,
ಹಾಂ, ಸೊ ಆಮೇಲೆ ಸರ್ ಬೇರೆ?
ಇದು ನಮ್ಮದು ಇಂಡಕ್ಷನ್ ಬರ್ತದೆ.
ಓಕೆ
ಇಂಡಕ್ಷನಲ್ಲಿ ಡ್ಯುವೆಲ್ ಝೋನ್, ಎರಡು ಪಾತ್ರೆಗಳನ್ನು ನಾವು ಇಟ್ಟು ಒಂದೇ ಸರಿ ಕುಕ್ ಮಾಡ್ಬೋದು.
ಓಕೆ, ಹಾಂ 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 ಹಾಂ,
ನಂತರ ಇದು chimneys, ಈಗ ಜಸ್ಟ್ ಹೀಗೆ ಮಾಡಿದರೆ ಓಪನ್ ಆಗ್ತದೆ.
ಸೇಮ್ ಆಫ್ ಈಗ ಜಸ್ಟ್ ಪುನಃ ಹೀಗೆ ಮಾಡಿದರೆ.
ಸೊ ಇದೆಲ್ಲವೂ ಕೂಡ ಆಧುನಿಕ ಸಲಕರಣೆಗಳು. ಸೊ ನಮ್ಮ ಈಗಿನ ನಮ್ಮ ಇಂಟೀರಿಯರ್ಸ್ ಹೇಗಿರುತ್ತೋ ಅದಕ್ಕೆ ಸೂಕ್ತವಾದಂತಹ ಒಂದು ಅಡುಗೆಯ ಪರಿಕರಗಳು ಇಲ್ಲಿ ನಮ್ಗೆ ಸಿಗ್ತವೆ.
ಹೌದು. ನಂತರ ಹೋದರೆ ನಮಗೆ
ಸೊ ಈ ಬಿಲ್ಡಿಂಗು ನಮ್ಮ ಕ್ರೋಮಾ, ಟಾಟಾ ಕ್ರೋಮಾದ ಎದುರುಗಡೆ ಇದೆ. ಸೊ ರಾಮರಾಜ್ ಬಟ್ಟೆ ಅಂಗಡಿಯ ಪಕ್ಕದಲ್ಲೇ ಇರೋದು.
ಪಕ್ಕದಲ್ಲಿ. ನೆಕ್ಸ್ಟ್ ನಿಮಗೆ ಸಿಂಕ್ಸ್ ಬರ್ತದೆ, ಕಿಚನ್ ಸಿಂಕ್ಸ್. ಇದು ಸ್ಟೀಲ್ ಬೇಸ್ ಬರ್ತದೆ ನಿಮಗೆ. ಇನ್ನೊಂದು ಗ್ರಾನೈಟ್ ಬೇಸ್. ಇದು ಬೋತ್ ಕ್ವಾಡ್ಸ್ ಬರ್ತದೆ ಮೆಟೀರಿಯಲ್. ನೆಕ್ಸ್ಟ್ ನಿಮಗೆ ಮೈಕ್ರೋವೇವ್ಸ್ ಬಿಲ್ಟ್ ಇನ್. ಇದು ನಿಮಗೆ ಕನ್ಸೀಲ್ಡ್.
ಓಹೋ ಹಾ ಸರ್, ಇದಕ್ಕೆಲ್ಲ ಎಷ್ಟು? 48,000 ರೂಪಾಯಿ.
ಹೌದು, ಸ್ಟಾರ್ಟಿಂಗ್ ಒಂದು,
ಅಂದ್ರೆ ಅವರಿಗವರಿಗೆ ಯಾವ ಬೆಲೆ ಇದ್ದು ಬೇಕೋ ಅಷ್ಟರ ಮಟ್ಟಿಗೆ ಇರುತ್ತೆ.
ಹೌದು, ಬಿಲ್ಟ್ ಇನ್ ಮೈಕ್ರೋವೇವ್ ಒಂದು ಸ್ಟಾರ್ಟಿಂಗ್ 30,000 ರೇಂಜ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಓಕೆ. ನಾರ್ಮಲ್ ಆಗಿ ನಾವು ಬೇರೆ ಬೇರೆ ಕಡೆ ನೋಡಿದ್ವಿ. ಮತ್ತೆ ಸರ್, ನಾವು ಇಂಥ ಐಟಮ್ಗಳನ್ನೆಲ್ಲ ಒಂದೇ ಕಡೆ ಇದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿರೋದನ್ನ ನಾನು ನೋಡಿರಲಿಲ್ಲ. ಅಂದ್ರೆ ಆ ಒಂದೇ ಕಡೆ ಹೋದ್ರೆ ಬೇರೆ ಬೇರೆ ಐಟಮ್ಗಳು ಸಿಗ್ತಲ್ಲ, ಅದರಲ್ಲೂ ಇದು ಒಂದು.
ಹೌದು,
ಆದ್ರೆ ಇದು ಕೇವಲ ಕಿಚನ್ನಿಗೆ ಬೇಕಾದಂತಹದ್ದೇ, ಮತ್ತೆ ಒಂದು ಸ್ವಲ್ಪ ಬ್ರ್ಯಾಂಡೆಡ್ ಅಲ್ವಾ?
ಕಿಚನಿಗೆ ಸಂಬಂಧಪಟ್ಟಿದ್ದು. ಹೌದು, ಮತ್ತು ಇದು ಆಟೋಮೆಟಿಕ್ ಹೀಗೆ ಓಪನಿಂಗ್
ಓಕೆ. ಹಾ, ಸೊ ಇದು ವೆರಿ ಇಂಪಾರ್ಟೆಂಟ್. ಏನು ಅಂತ ಹೇಳಿದ್ರೆ ನಿಮ್ಮ ಇಂಟೀರಿಯರ್ಸ್ಗಳ ಜೊತೆಗೆ ಒಂದು ಇದಾಗುವ ಹಾಗೆ ಅಲ್ವಾ?
ಒಂದು. ಹೌದು,
ಸಪರೇಟ್ ಒಂದು ಬಾಕ್ಸ್ ತರ ಅಲ್ಲ, ನಮ್ಮ ಗೋಡೆಯ ಒಳಗೆ ಇರೋ ಹಾಗೆ.
ಅಂದರೆ ಈಗ ಮಾಡ್ಯುಲರ್ ಕಿಚನಿಗೆ ಯಾವ ಥರ ಸಂಬಂಧಪಟ್ಟಿದ್ದು ಎಲ್ಲ ನಮ್ಮಲ್ಲಿದೆ.
ಹಾ, ಓಕೆ. ಸೊ ಇದೆಲ್ಲ ವೆರೈಟಿ ಮೈಕ್ರೋವೇವ್ ಓವೆನ್ಸ್ ಅಲ್ಲ?
ಇದು ನಿಮಗೆ ಬಿಲ್ಟ್ ಇನ್ ಓವೆನ್.
ಹಾ, <laughs> ನನಗೆ ಇದೆಲ್ಲ ತೀರಾ ಈ ರೀತಿ ಆಧುನಿಕ ಇದನ್ನು ನೋಡಿ ನಾನು ಹಳೆ ವಸ್ತುಗಳು ಅಥವಾ ಹಳೆ ಇಂಥದ್ದೇ ಹುಡುಕ್ತಾ ಹೋಗೋದು, ಈ ಹೊಸತನ ನೋಡುವ ಕುತೂಹಲ ನಿಜಕ್ಕೂ ಕೂಡ ಇದೆ. <laughs> ಅದು ಎಷ್ಟು ಬದಲಾವಣೆಗಳೆಲ್ಲ ಆಗಿದೆ ಅಂತ.
ಮತ್ತು ನಮ್ಮಲ್ಲಿ 2 ಟೈಪ್ಸ್ ಆಫ್ ಡಿಶ್ ವಾಷರ್ ಇದೆ. ಇದು ಬಿಲ್ಟ್ ಇನ್ ಬರ್ತದೆ.
ಓಕೆ. ಹಾ
ಇದು ಅಂದರೆ ಇಲ್ಲಿ ತನಕ ನಿಮಗೆ ನಾರ್ಮಲ್ ನಮ್ಮದು ಡಿಶ್ ವಾಷರ್ ಬರ್ತದೆ.
ಹಾ
ಔಟ್ಸೈಡಿಂದ ನೀವು ಪ್ಲೈವುಡ್ ಹಾಕಿ ಯಾವ ಥರ ಲ್ಯಾಮಿನೇಟ್ ಯೂಸ್ ಮಾಡ್ತೀರಾ ಅದು ಹೆಲ್ಪ್ ಆಗುತ್ತೆ.
ಓಕೆ. ಹಾ
ನೆಕ್ಸ್ಟ್ ವೈನ್ ಕೂಲರ್. ಇದು ಹೇಗಂದರೆ ನಿಮಗೆ ರೆಡ್ ವೈನ್ ಮತ್ತು ವೈಟ್ ವೈನ್ ಇರ್ತದೆ, ಸಪ್ರೇಟ್ ಟೆಂಪರೇಚರ್ ಮೇಂಟೈನ್ ಮಾಡ್ತದೆ ಅದರಲ್ಲಿ.
ಓಕೆ
ಇದು ಫ್ರೀ ಸ್ಟ್ಯಾಂಡಿಂಗ್ ಡಿಶ್ ವಾಷರ್. ಇದು ಸೇಮ್ ನಿಮಗೆ ವಾಷಿಂಗ್ ಮಿಷಿನ್ ಥರ ಎಲ್ಲಿಯಾದರೂ ಪ್ಲೇಸ್ ಮಾಡಿ ಯೂಸ್ ಮಾಡ್ಬೋದು.
ಓಕೆ. ಹಾ, ಇದಂತೂ ನನಗೆ ಆಗ ಒಮ್ಮೆ ನೋಡಿದೆ ಬಹಳ ಇಷ್ಟ ಆಯಿತು.
ಇದು ಪ್ಯಾಂಟ್ರಿ ಸೆಟ್, ಪ್ಯಾಂಟ್ರಿ ಯೂನಿಟ್ ಅಂತ ಬರ್ತದೆ.
ಹಾ
ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಐಟಮ್, ಡ್ರೈ ಐಟಮ್ಸ್ ಏನೇ ಇದ್ದರೂ ಇದು ಈಸಿಯಾಗಿ ಇಡ್ಬೋದು ನಿಮಗೆ ಇದರಲ್ಲಿ.
ಸೊ ಅದೇ ರೀತಿ ಈ ಕಡೆ ನೋಡಿ, ಈ ಕಡೆದ್ದು ನನಗೆ ಬಹಳ ಇಷ್ಟ ಆಯಿತು.
ಇದು ಬಿಲ್ಟ್ ಇನ್ ರೆಫ್ರಿಜರೇಟರ್.
ಹಾ, ಸೊ ಕೆಳಗಡೆ ಏನು ಬರುತ್ತೆ
ಇದು ಡೀಪ್ ಫ್ರೀಸ್.
ಸರ್? ಇದೆಲ್ಲ ಏನೇ ಇದ್ರೂ ಕಸ್ಟಮೈಸ್ಡ್ ಅಲ್ವಾ? ಈ ಕಲರ್ಗಳಾಗಿರ್ಬೋದು ಅಥವಾ ಏನೇ ಇದ್ರೂ ಕಸ್ಟಮೈಸ್ಡ್.
ಹೌದು ಹೌದು, ಅಂದರೆ ಇಲ್ಲಿ ತನಕ ನಮ್ಮದು ಫ್ರಿಜ್ ಕೊಡ್ತೇವೆ.
ಹಾಂ,
ಇದು ಬೇಸ್ ಇಂಟೀರಿಯರಿಗೆ ನೀವು ಯಾವುದು ಲ್ಯಾಮಿನೇಟ್ಸ್ ಹಾಕ್ತೀರಾ, ಇದು ಕಲರ್ ಯಾವ್ದು ಹಾಕ್ತೀರಾ, ಅದು ನಿಮ್ಮ ಇಂಟೀರಿಯರ್ ಬೇಸ್ ಹೋಗುತ್ತೆ.
ಓಕೆ. ಸೊ ನೋಡಿ, ಇದು ಒಂದು ರೀತಿ ಕಪಾಟ ತರ ಅಂತಾನೆ ಅನ್ಸುತ್ತೆ, ಕಪಾಟೆ ಅನ್ಸುತ್ತೆ ಇದು ಅಲ್ವಾ?
ಹೌದು ಹೌದು
ಬಟ್ಟೆಗಳನ್ನ ಇಡುವಂಥದ್ದು ಇದೆಲ್ಲ ಕಪಾಟು ಅಂತ. ಆದ್ರೆ ಇದು ನಮಗೆ ಫ್ರಿಡ್ಜ್.
ಹೌದು. ಆಮೇಲೆ ಇದು ಬಾಟಲ್ ಪುಲ್ ಔಟ್, ಬಾಟಲ್ಸ್ ಇಡೋದಾದರೆ ಇದರಲ್ಲಿ ಇಡ್ಬೋದು.
ಓಕೆ, ಹಾ, ಓಕೆ,
ಇದು ರ್ಯಾಕ್ಸ್, ಡಿಟರ್ಜೆಂಟ್ ಎಲ್ಲ ಇಡೋದಾದರೆ ಇಲ್ಲಿ ಇಡ್ಬೋದು.
ಹಾ,
ಇದು ಕುಕಿಂಗ್ ರೇಂಜ್ ಅಂತ ಆಲ್ಮೋಸ್ಟ್ ಫಾರಿನಲ್ಲಿ ಯೂಸ್ ಮಾಡ್ತಾರೆ.
ಹ್ಞೂ,
ಮೇಲ್ಗಡೆಯಿಂದ ನಿಮಗೆ ಗ್ಯಾಸ್ ಸ್ಟವ್ ಥರ, ಕೆಳಗಡೆಯಿಂದ ಓವನ್, ಎರಡು ಆಪ್ಷನ್ ಇದೆ ಇದರಲ್ಲಿ.
ಓಕೆ ಓಕೆ ಓಕೆ. ಒಂದರಲ್ಲೇ ಗ್ಯಾಸ್ ಸ್ಟವ್ ಮತ್ತು ವೆವನ್ ಒಂದೇ ಒಂದು ಇದರಲ್ಲಿ.
ಹೌದು ಹೌದು, ಒಂದರಲ್ಲಿ ಬರ್ತದೆ ಎರಡು.
ಹಾ ಸರ್, ಈಗ ನಾವು ನಾರ್ಮಲ್ ಆಗಿ ನಮ್ಮ ಮನೆಯಲ್ಲಿ ಈಗ 2,500 3,000ದೆಲ್ಲ ಬಳಸ್ತೀವಲ್ಲ ಗ್ಯಾಸ್ ಸ್ಟವ್, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಹೌದು.
ಈ ಗ್ಯಾಸ್ ಕನ್ಸಂಪ್ಷನ್ ಅಥವಾ ಗ್ಯಾಸಿನ ವಿಷಯದಲ್ಲಿ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಇದಕ್ಕೂ ಅದಕ್ಕೂ ಏನಂದರೆ, ಇದರಲ್ಲಿ ನಿಮಗೆ ಆಟೋ ಇಗ್ನಿಷನ್ ಅಂತ ಬರ್ತದೆ, ಇಲೆಕ್ಟ್ರಿಕಲ್ಲಿ ನಿಮಗೆ ಫೈರ್ ಇದು ಆನ್ ಮಾಡ್ಬೋದು.
ಹಾ,
ಮತ್ತು FFD function ಅಂತ ಬರ್ತದೆ ಕೆಲವುದ್ರಲ್ಲಿ, ಅದಂದರೆ ಇದು ಫ್ಲೇಮ್ ಫೇಲ್ಯೂರ್ ಡಿವೈಸ್. ಅದು ಹೇಗೆ ಯೂಸ್ ಅಂದರೆ, ನಿಮಗೆ ಏನಾದರೂ ಹಾಲು ಚೆಲ್ಲಿದ್ರೆ, ಉಕ್ಕಿ ಕೆಳಗಿದ್ರೆ, ಹೌದು, ಆಟೋಮೆಟಿಕ್ಕಾಗಿ ಫ್ಲೇಮ್ ಕಟ್ ಆಫ್ ಆಗ್ತದೆ, ಸೇಫ್ಟಿ ಫೀಚರ್ಸ್.
ಅಷ್ಟಕ್ಕೆ ಆಟೋಮೆಟಿಕ್ ಆಗಿ ಫ್ಲೇಮ್. ಹಾ ಹಾ, ಓಕೆ,
ಮತ್ತು ಇದು ಟ್ಯಾಂಡಮ್ ಬಾಕ್ಸಸ್.
ಹ್ಞೂ,
ಮತ್ತು ಇದು ಮ್ಯಾಜಿಕ್ ಕಾರ್ನರ್ ಅಂತ, ಡ್ಯುವೆಲ್ ಕಾರ್ನರ್.
ಓಕೆ, ಹಾ,
ಈಗ ಆ ಕಡೆಯಿಂದ ಏನಾದರೂ ತೆಗಿಲಿಕ್ಕೆ ಕಷ್ಟ ಆದರೆ ನಿಮಗೆ ಇದನ್ನು ಹಾಕಿ ಹೀಗೆ.
ಓಕೆ ಓಕೆ, ಹಾ ಹಾ ಹಾ
ನೆಕ್ಸ್ಟ್ ಇದು OTGs.
ಹಾ,
ಇದು ಓವೆನ್, ಟೋಸ್ಟರ್, ಗ್ರಿಲ್ ಮೂರಕ್ಕೆ ಸಹ ಯೂಸ್ ಆಗ್ತದೆ ಇದು ಇದೆಲ್ಲ.
ಓಕೆ, ಹಾ ಹಾ, ಇದು 8,990.
ಹೌದು ಹೌದು
ಓಕೆ, ಇದು ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ನೋಡುವಂಥದ್ದು.
ಹೌದು, ನೋಡುವಂಥದ್ದು.
ಆದ್ರೆ ನಿಮ್ಮ ಇದು ವಿತ್ ಸ್ಟವ್ ಜೊತೆಗೆ ಇರುವಂಥದ್ದೆಲ್ಲ ನಮಗೆ ತೀರಾ ಹೊಸ್ತು ಅಲ್ವಾ?
ಹೌದು ಹೌದು. ನೆಕ್ಸ್ಟ್
ಓಕೆ,
ಇದು chimneys ಹೀಗೆ
ಹಾ,
ಹೀಗೆ ಆಫ್.
ಓಕೆ, ಇದೆಲ್ಲ ಈ ಇದರಲ್ಲೇ ಒಂದು ವೆರೈಟಿ.
ಹೌದು, ವೆರೈಟಿ.
ಸೊ ಅದೇ ಇಲ್ಲಿ ಬಂದರೆ ಅಂತೂ ಖಂಡಿತವಾಗಿಯೂ ಕಮ್ಮಿ ಬೆಲೆಯಿಂದ ಹಿಡಿದು ಒಂದು 2 ಲಕ್ಷ ರೂಪಾಯಿವರೆಗಿನ ಒಂದು ಐಟಮ್ ನಮ್ಮ ಒಂದು ಇದರ ಹಾಗೆ ಆರ್ಥಿಕ ಮಟ್ಟವನ್ನು ನೋಡಿಕೊಂಡು ಬೇಕಾದ ಇದು.
2 ಲಕ್ಷ ತನಕ ಐಟಮ್ ಇದೆ. ಹೌದು ಹೌದು. ನೀವು ಒಂದ್ಸತಿ ಪರ್ಚೇಸ್ ಮಾಡಿದ ಮೇಲೆ ನಾವು ಸರ್ವಿಸ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಗೆ ಯಾವ ಐಟಮ್ ಈಗ ಹಾಕ್ತೀರಾ, ಇನ್ ಕೇಸ್ ಹಾಕೋದಿದ್ರೆ ನಾವು ಸೈಟ್ ವಿಸಿಟ್ ಸಹ ಮಾಡಿಸ್ತೇವೆ. ಈಗ ಮಾರ್ಕಿಂಗ್ ಆಗಲಿ, ನೀವು ಯಾವ ಐಟಮ್ ಪರ್ಚೇಸ್ ಮಾಡ್ತೀರಾ ಅದರ ಡೈಮೆನ್ಷನ್ ಎಲ್ಲ ಕೊಟ್ಟು ನಾವೇ ಸೈಟ್ ವಿಸಿಟಿಗೆ ಸರ್ವಿಸ್ ಅವರನ್ನು ಕಳಿಸಿ ನಿಮಗೆ ಇನ್ಸ್ಟಾಲೇಷನ್ ಮಾಡಿಸಿ ಕೊಡ್ತೇವೆ. ಮತ್ತು ಒಂದೊಂದು ಪ್ರಾಡಕ್ಟಿಗೆ ಒಂದೊಂದು ಇನ್ಸ್ಟಾಲೇಷನ್ ಚಾರ್ಜಸ್ ಆಗ್ತದೆ. ಮತ್ತು ಸರ್ವಿಸ್ ನಮ್ಮದೇ ಓನ್ ಇದೆ, ನಮ್ಮದು ಬ್ರ್ಯಾಂಡ್ ಸ್ಟೋರಿಗೆ ಒಂದು ಸಪ್ರೇಟ್ ಸರ್ವಿಸ್ ಅಂತ.
ನಿಮ್ಮದೇ ಸರ್ವಿಸ್ ಇದಿರದೆ ಯಾವ ಹೊತ್ತಲ್ಲೂ ಕೂಡ ನಮಗೆ.
ಹೌದು ಹೌದು ಹೌದು, ರೆಡಿ ಈಗ ಹೋಗ್ತಾರೆ.
ಹಾ, ಓಕೆ ಸರ್, ಇದು ಉಡುಪಿಗೆ ಬಂದು ಎಷ್ಟು ಸಮಯ ಆಯಿತು?
ಉಡುಪಿಗೆ ಬಂದು ಈಗ ಲಾಸ್ಟ್ 1 ಇಯರಿಂದ ಈ ಬ್ರ್ಯಾಂಡ್ ಸ್ಟೋರ್ ಉಡುಪಿಯಲ್ಲಿದೆ.
ಹಾಂ, ಒಂದು ವರ್ಷದಿಂದ ಬಂತಷ್ಟೆ.
ಒಂದು ವರ್ಷದಿಂದ, ಹೌದು. ಬ್ರ್ಯಾಂಡ್ ಆದರೆ 29 ಇಯರ್ಸಿಂದ ಬ್ರ್ಯಾಂಡ್ ಇದೆ.
ಹಾಂ, ನಿಜಕ್ಕೂ ಕೂಡ ಚೆನ್ನಾಗಿದೆ ಸರ್. ನಿಮ್ಮ ಕಮ್ಮಿ ಬೆಲೆಯ ಒಂದು ಇದನ್ನು ತೋರಿಸಿ ಸರ್ ನನಗೆ.
ಇದು ಸ್ಟಾರ್ಟಿಂಗು.
ಓಕೆ, ಇದು 5,000 ರೇಂಜಿನ ಒಂದಿದು.
ಇದೊಂದು 5,000 ಹಾಗೆ ನಿಮಗೆ ಸ್ಟಾರ್ಟಿಂಗ್. ಹೌದು.
ಸೊ ಅದೇ ರೀತಿಯಾಗಿ ಕಾಸ್ಟ್ಲಿ ಯಾವುದು? ಚಿಮಣಿ ಬಿಟ್ಟು, ಚಿಮಣಿ ಏನು ಬೇಕಾಗಿಲ್ಲ.
ಇದು ಹಾಬ್, ಇದು ಹಿಡ್ಕೊಳ್ಬೋದು, 62,000 ತನಕ ಆಗ್ತದೆ.
ಹಾಂ, ಓಕೆ, 62,000.
ಇದು ನಿಮಗೆ ಮ್ಯಾಟ್ ಫಿನಿಶ್.
ಹಾಂ ಹಾಂ ಹಾಂ.
ಹೌದು. ಮತ್ತು ಅದರಲ್ಲಿ ನಿಮಗೆ ಬೇರೆ ವೇರಿಯಂಟ್ ಅದೇ ಥರ ಇದ್ದರೆ.
ಸೊ ಚಿಮಣಿ ಅದಿದೆಲ್ಲ ಸೇರಿಸಿ ಕಾಸ್ಟ್ಲಿ ಆಗುತ್ತೆ ಅಷ್ಟೇ.
ಹೌದು ಹೌದು
ಓಕೆ, ಸೊ ನಿಜಕ್ಕೂ ಒಂದು ಚಂದದ ಒಂದು ಆತ್ಮೀಯವಾದಂತಹ ಇದೊಂದು ಸ್ಟುಡಿಯೋ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಖಂಡಿತವಾಗಿಯೂ.
ಹೌದು
ಕೆಲವರಿಗೆ ಇದನ್ನ ನೋಡಿದಾಗ ಏನು ಅನ್ಸುತ್ತೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಕಾಸ್ಟ್ಲಿ ಐಟಮು ಏನೋ ಅಂತ ಅನ್ಸುತ್ತೆ. ಆದರೆ ಸೊ ಒಂದು 5,000ದಿಂದ ಹಿಡಿದು 2 ಲಕ್ಷದವರೆಗಿನ ಕಾಸ್ಟ್ಲಿ ಐಟಮ್ ಅಂತೂ ಖಂಡಿತವಾಗಿಯೂ ಇದೆ. ಬ್ರ್ಯಾಂಡೆಡ್ ಸ್ಟ್ಯಾಂಡರ್ಡ್ ಪ್ರಾಡಕ್ಟ್ಗಳೇ ಇದೆ ಇಲ್ಲಿ. ಆದರೆ ಒಮ್ಮೆ ಬಂದು ನಮ್ಮ ನಮ್ಮ ಅನುಕೂಲತೆಗೆ ತಕ್ಕಂತಹ ಆಧುನಿಕ ಅಡುಗೆಯ ಉಪಕರಣಗಳನ್ನು ನಾವಿಲ್ಲಿ ಖರೀದಿಸಬಹುದು, ನೋಡಬಹುದು, ಮಾಹಿತಿಯನ್ನು ಪಡಿಬಹುದು. ಸೊ ಸರ್ವಿಸು ಕೂಡ ತುಂಬ ಚೆನ್ನಾಗಿದೆ. ಸೊ ಉಡುಪಿಯಲ್ಲಿ ಒಂದು ವರ್ಷದಿಂದ ಈ ಸೇವೆಯನ್ನು ಕೊಡ್ತಾ ಇದೆ.
ಹೌದು.
ಸೊ ಇದು ಉಡುಪಿಯಲ್ಲಿ ಕೇವಲ ಕಿಚನ್ ಐಟಮ್ಗಳದ್ದೇ ಅಥವಾ ಈ ಉಡುಪಿಯಲ್ಲಿ ಅಡುಗೆ ಕೋಣೆಗೆ ಸಂಬಂಧಪಟ್ಟ ವಸ್ತುಗಳ ದೊಡ್ಡ ಶೋರೂಮ್ ಇದು ಅಂತ ಹೇಳ್ತಾರೆ. ಸೊ ನೀವೊಮ್ಮೆ ಭೇಟಿ ಕೊಡಿ. ಇದು ಕುಂಜಿಬೆಟ್ಟು ಮತ್ತು ಕಡಿಯಾಳಿಯ ನಡುವೆ ಶಾರದಾ ಮಂಟಪಕ್ಕೆ ಹೋಗುವ ರಸ್ತೆಯ ಪಕ್ಕದಲ್ಲೇ ಇರುವಂತಹ ಕಟ್ಟಡದಲ್ಲಿ ಇರುವಂತಹ ಕ್ಯಾಫ್ ಎಕ್ಸ್ಕ್ಲೂಸಿವ್ ಸ್ಟುಡಿಯೋ ಇದು. ಬನ್ನಿ, ಸೊ ಇಲ್ಲಿಯ ಪ್ರಾಡಕ್ಟ್ಗಳನ್ನು ನೋಡಿ. ಸೊ ಇಷ್ಟ ಆದರೆ, ಸೊ ನಿಮ್ಮ ಕೈಗೆಟುಕುವ ದರದಲ್ಲಿ ನಿಮಗೆ ಸಿಗುತ್ತೆ ಅಂತ ಆದರೆ ಸೊ ಖರೀದಿಸಿ. ನಮಸ್ಕಾರ.
Okay, thank you.